Hi hello ಎಲ್ಲರಿಗೂ ನಮಸ್ಕಾರ, ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನನ್ನ ಮೊದಲ VLOG ವಿಡಿಯೋ ಆಗಿದೆ. ಈ VLOG ವಿಡಿಯೋಲ್ಲಿ ಉತ್ತರ ಕರ್ನಾಟಕದ ಗದ್ದೆ ತೋಟ ಹೇಗಿರುತ್ತೆ ಅದನ್ನು ಸಹ ತೋರಿಸ್ತೀನಿ. ಹಾಗೆಯೇ ನಾನು ಯಾವ ರೀತಿ ವಿಡಿಯೋ ಎಡಿಟ್ ಮಾಡ್ತೀನಿ ಅದನ್ನು ಸಹ ತೋರಿಸ್ತೀನಿ. ದಿನನಿತ್ಯದ ರುಟೀನ್ ಯಾವ ರೀತಿ ಇರುತ್ತೆ ನನ್ನ ಲೈಫಲ್ಲಿ, ಯೋಗ ಆಗಲಿ ಎಕ್ಸಸೈಸ್ ಆಗಲಿ, ನಾನು ಏನೆಲ್ಲ ಮಾಡ್ತೀನಿ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಇವಾಗ ನಾನು ರೆಡಿಯಾಗಿ ಬರ್ತೀನಿ. ನಮ್ಮ ಗದ್ದೆಗೆ ಹೋಗೋಣ, ಅಲ್ಲಿ ಮಜಾ ಮಾಡೋಣ, ದ್ರಾಕ್ಷಿ ಎಲ್ಲ ತಿನ್ನೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವಾಗ ರೆಡಿಯಾಗಿ ಬಂದಿದ್ದೀನಿ. ಇಲ್ಲಿ ಒಂದು ಚಿಕ್ಕ ಸರ್ಪ್ರೈಸ್ ಇದೆ ಫ್ರೆಂಡ್ಸ್. ಅದು ಏನಪ್ಪ ಅಂದರೆ 1 ಲಕ್ಷ ಸಬ್ಸ್ಕ್ರೈಬರ್ನ ನಾವು ಕಂಪ್ಲೀಟ್ ಮಾಡಿದ ಮೇಲೆ ಯೂಟ್ಯೂಬ್ ಕಡೆಯಿಂದ ಎಲ್ಲರಿಗೂ ಒಂದು ಸಿಲ್ವರ್ ಪ್ಲೇ ಬಟನ್ ಅಂತ ಗಿಫ್ಟ್ ಬರುತ್ತೆ. ನಮಗೂ ಸಹ ಅದು ಗಿಫ್ಟ್ ಬಂದಿದೆ ಫ್ರೆಂಡ್ಸ್. ಇದೆಲ್ಲ ನಿಮ್ಮ ಪ್ರೀತಿ ಹಾಗೂ ಬೆಂಬಲದಿಂದ ಇದೆಲ್ಲ ಆಗಿದೆ. ಇದೇ ಥರ ನಮ್ಮ ಚಾನಲ್ಗೆ ಪ್ರೀತಿ ಬೆಂಬಲ ಇರಲಿ ನಿಮ್ಮ ಲೈಕ್ ಮುಖಾಂತರ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಮ್ಮೆ 1 ಲಕ್ಷ ಜನರ ಸಬ್ಸ್ಕ್ರೈಬರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ VLOG ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್, ನಮ್ಮ ಫಾರ್ಮ್ಗೆ ಬಂದಾಯ್ತು ಇವಾಗ. ಟೋಟಲಾಗಿ ನಾವು ಇಲ್ಲಿ 2 ಟೈಪ್ಸ್ ಆಫ್ ಗ್ರೇಪ್ಸ್ನ ಬೆಳಿತೀವಿ, ಒಂದು ಬ್ಲ್ಯಾಕ್, ಇನ್ನೊಂದು ವೈಟ್. ಬ್ಲ್ಯಾಕ್ ಎಲ್ಲ ಇವಾಗ ಖಾಲಿಯಾಗಿ ಹೋಗಿದೆ. ಅದೆಲ್ಲ ಗೋವಾಗೆ ಟ್ರಾನ್ಸ್ಫರ್ ಆಗಿದೆ. ಮಿಕ್ಕಿರೋವಂಥ ವೈಟ್ ಗ್ರೇಪ್ಸ್ ಇದೆ, ಅದನ್ನು ನಾವು ಮತ್ತೆ ಡ್ರೈ ಗ್ರೇಪ್ಸ್ ಆಗಿ ಮಾಡ್ತೀವಿ. ಮನುಕ್ಕೆ ಅಂತ ಕರಿತೀವಿ ನಮ್ಮ ಉತ್ತರ ಕರ್ನಾಟಕದಲ್ಲಿ. ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ಯಾವ ರೀತಿ ಇರುತ್ತೆ ವೈಟ್ ಗ್ರೇಪ್ಸ್. ನೀವು ಮೊದಲ ಬಾರಿಗೆ ನೋಡ್ತಾ ಇರ್ಬೋದು ಗ್ರೇಪ್ಸ್ ಪ್ಲಾಂಟ್ ಯಾವ ರೀತಿ ಇರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಯಾವ ರೀತಿ ನಮ್ಮ ವೈಟ್ ಗ್ರೇಪ್ಸ್ ಹೇಗೆಲ್ಲ ನಾವು ಬೆಳೆಸ್ತೀವಿ ಅಂತ. ಇದನ್ನು ಕೂಡ ನಾವು ಡ್ರೈ ಗ್ರೇಪ್ಸ್ ಮಾಡ್ತೀವಿ. ಉತ್ತರ ಕರ್ನಾಟಕದಲ್ಲಿ ಮನ್ನುಕ್ಕಿ ಅಂತ ಕರಿತೀವಿ. ಇದು ಹೊರದೇಶದಲ್ಲಿ ಕೂಡ ಡ್ರೈ ಗ್ರೇಪ್ಸ್ ಸೇಲ್ ಆಗುತ್ತೆ ನಮ್ಮದು. ಈ ಥರ ಇರುತ್ತೆ. ತುಂಬಾ ಸ್ವೀಟ್ ಆಗಿದೆ ಇವಾಗ. ಹಾಗೆಯೇ ಇದರ ಸೀಸನ್ ಕೂಡ ಇವಾಗ ಸ್ಟಾರ್ಟ್ ಆಯಿತು. ಒಂದು 15 ಡೇಸ್ ಆದಮೇಲೆ ಇದನ್ನು ನಾವು ಡ್ರೈ ಗ್ರೇಪ್ಸ್ ಮಾಡ್ತೀವಿ ಫ್ರೆಂಡ್ಸ್. ಅದನ್ನು ಸಹ ಮುಂದೆ ಬರುವಂಥ VLOG ವಿಡಿಯೋಲಿ ತೋರಿಸ್ತೀನಿ. ನಿಮಗೂ ಬೇಕಾ? ಕೆಲವೊಂದು ವೀಡಿಯೋಸ್ ಹಾಗೂ ಫೋಟೋಸ್ಗಳನ್ನು ನಾವು ತೆಗಿತಾ ಇದ್ದೀವಿ. ಅದನ್ನು ಸಹ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಫಾರ್ಮಿಂದ ನಾನು ಇವಾಗ ಮನೆಗೆ ಬಂದಿದ್ದೀನಿ. ಇವಾಗ ಸಂಜೆ 6 ಗಂಟೆ ಆಗಿದೆ. 6 ಗಂಟೆಗೆ ನಾನು ಯಾವ ಒಂದು ಯೋಗಾಸನ ಆಗಲಿ, ಎಕ್ಸಸೈಸ್ ಆಗಲಿ, ಏನೆಲ್ಲ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ನಾನು ಈವ್ನಿಂಗ್ ಟೈಮಲ್ಲಿ ಒಂದು ಪ್ರೋಟೀನ್ನ ತಗೋತೀನಿ. Oziva organic plant protein ಅಂತ. ದಿನನಿತ್ಯ ನಿಮ್ಮ ಫಿಟ್ನೆಸ್ಗೋಸ್ಕರ ಹಾಗೆಯೇ ನಿಮ್ಮ ಬೆಲಿ ಫ್ಯಾಟ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಇದು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಆ್ಯಡ್ ಇಲ್ಲ, ಪ್ಯೂರ್ ಆರ್ಗ್ಯಾನಿಕ್ ಪ್ಲಾಂಟ್ ಪ್ರೋಟೀನ್ ಇದೆ friends. Easy to digest and cholesterol free ಆಗಿದೆ. ನೀವು ಸಹ ಇದನ್ನು ಟ್ರೈ ಮಾಡ್ಕೋಬೋದು. ಇದನ್ನು ಯಾವ ರೀತಿ ನಾನು ಕುಡಿತೀನಿ ಅಂತ ಆಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಫಾರ್ಮ್ ಎಲ್ಲ ಸುತ್ತಾಡಿದ್ವಿ, ದ್ರಾಕ್ಷಿ ಎಲ್ಲ ತಿಂದ್ವಿ, ನಿಮಗೂ ಸಹ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವಾಗ 6 ಗಂಟೆ ಆಗಿದೆ. ನಾನು ಯಾವ ಎಕ್ಸಸೈಸ್ ಮಾಡ್ತೀನಿ ಬೆಲಿ ಫ್ಯಾಟ್ನ ಮೇಂಟೈನ್ ಮಾಡೋದಕ್ಕೆ ಅಂತ ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನಿವಾಗ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈವ್ನಿಂಗ್ ಟೈಮಲ್ಲಿ. ಬೆಲಿ ಫ್ಯಾಟ್ನ ಮೇಂಟೈನ್ ಮಾಡೋದಕ್ಕೆ 5 ಎಕ್ಸಸೈಸ್ ಸಿಂಪಲ್ಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಸಹ ಫಾಲೋ ಮಾಡಿ, ಹಾಗೆ ಬೆಲಿ ಫ್ಯಾಟ್ನ ಮೇಂಟೈನ್ ಮಾಡ್ಕೊಳ್ಳಿ. ಇವಾಗ ಫಸ್ಟ್ ಎಕ್ಸಸೈಸ್. ಈ ರೀತಿಯಾಗಿ ಮೊದಲು ಮಲ್ಕೊಳ್ಳಿ. ನಿಮ್ಮ ಕಾಲುಗಳನ್ನು ಈ ರೀತಿ ಬೆಂಡ್ ಮಾಡ್ಕೊಂಡು ನಿಮ್ಮ ಕೈಯಿಂದ ಫಿಟ್ಟಾಗಿ ಕಾಲನ್ನ ಹಿಡ್ಕೊಂಡು ನಿಮ್ಮ ಮುಖನ ನಿಮ್ಮ ಕಾಲುಗಳಿಗೆ ಟಚ್ ಮಾಡ್ಕೊಳ್ಳಿ ಈ ರೀತಿ. ಇವಾಗ ಸ್ಲೋ ಆಗಿ ಇದೇ ಥರ ನೀವು 5 ಟೈಮ್ಸ್ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಸೆಕೆಂಡ್ ಎಕ್ಸಸೈಸ್ ಸಿಂಪಲ್ ಆಗಿದೆ. ಇದು ಕೂಡ ಈ ರೀತಿಯಾಗಿ ಮಲ್ಕೊಳ್ಳಿ. ಸ್ಟ್ರೇಟಾಗಿ ಮಲ್ಕೊಂಡು 30 ಡಿಗ್ರಿಯಲ್ಲಿ ನಿಮ್ಮ ಕಾಲುಗಳನ್ನು ಮೇಲೆ ಕೆಬ್ಬಿಸಿ ಈ ರೀತಿ. ಸ್ಲೋ ಆಗಿ ನೀವು ಮತ್ತೆ ಕಾಲುಗಳನ್ನು ತೆಳಗೆ ತಗೊಳ್ಳಿ. ಈ ಥರ ನೀವು 5 ಟೈಮ್ಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಥರ್ಡ್ ಎಕ್ಸಸೈಸ್ ಬೆಲಿ ಫ್ಯಾಟ್ನ ಮೇಂಟೈನ್ ಮಾಡೋದಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ಸಿಂಪಲ್ ಆಗಿದೆ. ಈ ರೀತಿಯಾಗಿ ಮೊದಲು ಮಲ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ 30 ಡಿಗ್ರಿಯಲ್ಲಿ ಮಾಡ್ಕೋಬೇಕು. ಸ್ಲೋ ಆಗಿ ಕೈ ಹಾಗೂ ಕಾಲನ್ನು ತೆಳಗೆ ತಗೊಂಡು ಮತ್ತೆ ಈ ರೀತಿಯಾಗಿ ಮಾಡಿ 5 ಟೈಮ್ಸ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ 4ನೇ ಎಕ್ಸಸೈಸ್. ಇದು ಕೂಡ ಸಿಂಪಲ್ ಆಗಿದೆ, ಬಟ್ ಇದರಿಂದ ಬೇಗನೆ ನಿಮ್ಮ ಬೆಲಿ ಫ್ಯಾಟ್ ಕಂಟ್ರೋಲಲ್ಲಿ ಬರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನಿಮ್ಮ ಕಾಲಿನ ತುದಿ ಮೇಲೆ ಹಾಗೆ ಕೈ ಮೇಲೆ ನಿಮ್ಮ ಬಾಡಿ ವೇಟ್ನ ಮೇಂಟೈನ್ ಮಾಡ್ಕೋಬೇಕು ಈ ರೀತಿಯಾಗಿ. ಒಂದ್ಸತಿ ಈ ಥರ ಡೌನ್ ಆಗಿ ರಿಲ್ಯಾಕ್ಸ್ ತಗೊಳ್ಳಿ, ಒಂದ್ಸತಿ ಉಸಿರು ತಗೊಳ್ಳಿ, ಮತ್ತೆ ಅದೇ ಥರ ಮಾಡಿ ಫ್ರೆಂಡ್ಸ್. 5 5 ಟೈಮ್ಸ್ ಮಾಡಬೇಕು ಇದನ್ನು ಸಹ ನೀವು. ಫ್ರೆಂಡ್ಸ್, ಇವಾಗ 5ನೇ ಸ್ಟೆಪ್ ಬೆಲಿ ಫ್ಯಾಟ್ನ ಮೇಂಟೈನ್ ಮಾಡೋದಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಪೋರ್ಷನಲ್ಲಿ ತಗೊಳ್ಳಿ. ನಿಮ್ಮ ಕೈಗಳನ್ನು ಈ ರೀತಿಯಾಗಿ ಕಾಲಿಗೆ ಹಿಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಬೇಕು. ಇದನ್ನು ಸಹ ನೀವು 5 5 ಟೈಮ್ಸ್ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಎಕ್ಸಸೈಸ್ ಆಯಿತು. ಎಕ್ಸಸೈಸ್ ಆದಮೇಲೆ ಈ ಡ್ರಿಂಕ್ನ ನಾನು ಕುಡಿತಾ ಇದ್ದೀನಿ. Oziva plant ಪ್ರೋಟೀನ್ನ ನೀವು 200 ml ಈ ರೀತಿಯಾಗಿ 2 ಟೇಬಲ್ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿ ನಾನು ದಿನನಿತ್ಯ ಫಿಟ್ನೆಸ್ಗೋಸ್ಕರ 200 ml ವಾಟರಲ್ಲಿ 2 ಟೇಬಲ್ ಸ್ಪೂನ್ Oziva plant ಪ್ರೋಟೀನ್ನ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ನಿಮಗೆ ನೀರಲ್ಲಿ ಹಾಕ್ಕೊಂಡು ಕುಡ್ಲಿಕ್ಕೆ ಆಗಲಿಲ್ಲ ಅಂದರೆ ನೀವು ಮಿಲ್ಕಲ್ಲಿ ಹಾಕ್ಕೋಬೋದು, ಸ್ಯಾಲೆಡ್ ಸೂಪಲ್ಲಿ ಹಾಕ್ಕೋಬೋದು. ಅದು ಸಹ ನಿಮ್ಮ ಹತ್ರ ಆಗಲಿಲ್ಲ ಅಂದರೆ ನೀವು ರೋಟಿ ಅಥವಾ ಚಪಾತಿ ಹಿಟ್ಟಲ್ಲಿ ಹಾಕ್ಕೊಂಡು ನೀವು ಇದನ್ನು ತಿನ್ಬೋದು ಫ್ರೆಂಡ್ಸ್. ಒಂದು ಬೌಲ್ ಹಿಟ್ಟಲ್ಲಿ ನೀವು 2 ಟೇಬಲ್ ಸ್ಪೂನ್ Oziva plant protein powder ಹಾಕ್ಕೊಂಡು ದಿನನಿತ್ಯ ಸೇವಿಸ್ಬೋದು. ಅದರಿಂದ ಕೂಡ ಇದೇ ಥರ ಫಿಟ್ನೆಸ್ ಇರುತ್ತೆ. 30 ನಂತರ ಎಲ್ಲ ಬೋನ್ಸ್ ಎಲ್ಲ ವೀಕ್ ಆಗಿರುತ್ತೆ, ಫಿಟ್ನೆಸ್ ಇರೋಲ್ಲ. ಬೋನ್ಸ್ನ ಸ್ಟ್ರಾಂಗ್ ಮಾಡೋದಕ್ಕೆ, ಫಿಟ್ಟಾಗಿ ಇಟ್ಕೊಳ್ಳೋಕ್ಕೆ ಇದನ್ನು ದಿನನಿತ್ಯ ನೀವು ಸೇವಿಸಬೇಕಂತ ನನಗನ್ಸುತ್ತೆ ಫ್ರೆಂಡ್ಸ್, ದಿನನಿತ್ಯ ಫಿಟ್ನೆಸ್ಗೋಸ್ಕರ. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಲ್ಲಿಂದ ನೀವು ಚೆಕ್ ಮಾಡ್ಕೋಬೋದು.
ಇನ್ನು ನಾನು ವಿಡಿಯೋ ಯಾವುದರಲ್ಲಿ ಎಡಿಟ್ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಸೊ ನಾನು ಲ್ಯಾಪ್ಟಾಪಲ್ಲಿ ಕೂಡ ಎಡಿಟ್ ಮಾಡ್ತೀನಿ, ಹಾಗೆಯೇ PCಯಲ್ಲಿ ಕೂಡ ಎಡಿಟ್ ಮಾಡ್ತೀನಿ. ಸೊ ಸ್ವಲ್ಪ ವರ್ಕ್ ಇದ್ದರೆ ನಾನು ಲ್ಯಾಪ್ಟಾಪಿಂದ ವೀಡಿಯೋ ಎಡಿಟ್ ಮಾಡ್ತೀನಿ, ಭಾಳ ವರ್ಕ್ ಇದ್ದರೆ ನಾನು PCಯಿಂದ ಮಾಡ್ತೀನಿ ಫ್ರೆಂಡ್ಸ್. ಸೊ ಈ ಲಾಗ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಲೈಕ್ಸ್ ಜಾಸ್ತಿ ಬಂದರೆ ಇದೇ ಥರ ನಾನು ಲಾಗ್ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.